ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಎಂಬತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ಬರ್ತಾ ಇದೆ. ಇನ್ನೇನು ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾನೆ, ಈ ಗೊಂದಲ ಶುರು ಆಯಿತು. ಸೊ ಯಾರೋ ಹೇಳಿದ್ದಾರೆ Dr Khader ಹತ್ರ ಹೋಗಿ ಏನಾದರೂ ಒಳ್ಳೇದಾಗ್ಬೋದು, ಎನಿವೇ ನಾಳೆ ಆಪ್ರೇಷನ್ ಇಟ್ಕೊಂಡಿದ್ದಾರಾ ಅಂತ ಬಾಯಲ್ಲಿ ಟ್ಯೂಬ್ ಹಾಕಿದ್ದಾರೆ, ಊಟ ಮಾಡೋಕ್ಕಾಗ್ತಾ ಇಲ್ಲ ಅಂತ ಒಂದು ಇಪ್ಪತ್ತು ದಿವಸದಿಂದ ಟ್ಯೂಬಲ್ಲೇ ಕಳಿಸ್ತಾರೆ. ಬಂದಿದ್ದಾರೆ. ನಾವು ಕೇಳಿದ್ದೀವಿ, ನೀವು ಡಯಾಬಿಟಿಸನ್ನು ವಾಸಿ ಮಾಡಿದ್ದೀರಾ, ಗ್ಯಾಂಗ್ರೀನು ಆಗಿರೋ ತುಂಬ ಪೇಷಂಟ್ಸ್ ಈಗ ನಡೀತಾ ಇದ್ದಾರೆ, ಕಾಲು ಕಟ್ ಮಾಡದೆ, ಇವೆಲ್ಲ ತುಂಬಾ ನಾವು ಪೇಪರ್ಗಳಲ್ಲಿ ಓದಿದ್ದೀವಿ, ತುಂಬ ಜನ ಪೇಷಂಟ್ಸು ವಾಸಿ ಮಾಡಿಕೊಂಡು ಆರಾಮಾಗಿದ್ದಾರೆ ಅಂತ. Cancer ವಾಸಿಯಾಗಿದೆ, ಬಿ ಪಿ ವಾಸಿಯಾಗಿದೆ, ಟ್ರೈಗ್ಲಿಸರೈಡ್ಸ್ ವಾಸಿಯಾಗಿದೆ, ಇವೆಲ್ಲ ಪರವಾಗಿಲ್ಲ. ಬಟ್ Cancer ಬೋನು, ಅದೂ ಮಾಮೂಲಾಗಿ ಗರ್ಭಕೋಶದಲ್ಲಿ ಗಡ್ಡೆ ಇದೆ, ಸ್ತನದಲ್ಲಿ ಗಡ್ಡೆ ಇದೆ ಅಂದರೆ ಹೆಂಗೋ ವಾಸಿ ಮಾಡ್ಕೋಬೋದಿತ್ತು. ಇದು ಬೋನ್ Cancer ಆಗಿದೆ, ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲಿಗೂ ಹೋಗಬೇಡಿ, ನಾಳೆನೇ ಬಂದ್ಬಿಡಿ ಅಂತ ಎಲ್ಲ ಬಿಲ್ಲ. ಅವರ ಅಮ್ಮ, ಅವರು ನಂಜನಗೂಡು ಪಕ್ಕದಲ್ಲಿ ಹಳ್ಳಿಯಲ್ಲಿದ್ದವರು ಕರ್ಕೊಂಡು ಬಂದಿದ್ದಾರೆ, ಏನೋ ಒಂದು ನೋಡೋಣ ಏನಾಗ್ತಾರೆ ಸಾರ್, ಏನಾದ್ರು ಮಾಡ್ತಾರ ಅಂತ. ಬಟ್ ಆಗಾಗಲೇ ನಾವು ತುಂಬ ರೀತಿ Cancer ಗಡ್ಡೆಗಳು, ತುಂಬ ರೀತಿ ಪ್ರಾಬ್ಲಮ್ಸ್ಗೆ ನಾನು ಮೂಲತಃ ಹೋಮಿಯೋಪತಿ ವೈದ್ಯ ವಿಧಾನದಲ್ಲಿ ಕೆಲವು ಔಷಧಿಗಳನ್ನು ಕೊಟ್ಟು ನಮ್ಮ Siridhanya ಗಳನ್ನು ಊಟ ಮಾಡಿಸಿ ಈ ಕಾಯಿಲೆಗಳನ್ನೆಲ್ಲ ವಾಸಿ ಮಾಡ್ಕೊಂಡು ಬಂದಿದ್ದೀವಿ. ತುಂಬ ಜನಕ್ಕೆ ವಾಸಿ ಮಾಡಿದ್ದೀವಿ. ಆದರೆ ಈ Cancer ಅನ್ನೋ ಪದ ಬಂದ ತಕ್ಷಣ ಜನ ಅದೆಲ್ಲ ನೋಡಿ ಎಲ್ಲ ಸೈಲೆಂಟಾಗಿ ಕೂತಿದ್ದಾರೆ. ಈಗ ನಾನು Cancer ಅನ್ನೋ ಪದ ಶುರು ಮಾಡಿದ್ದೀನಿ, ಎಲ್ಲರೂ ಪ್ಸ್ ಅಂತ ಆಗ್ಬಿಡ್ತಾರೆ. ಅದೇನೋ ಭಯ, ಆ ಪದ ಉಪಯೋಗಿಸಿದ್ರೆ ಭಯ. ಸೊ ನನ್ನ ಹತ್ರ ಬಂದು ವಾಸಿ ಮಾಡಿಕೊಂಡಿರೋರು more than five hundred people are there. Cancer ವಾಸಿ ಮಾಡ್ಕೊಂಡಿರೋರು, ಆರಾಮಾಗಿರೋರು. ಆದರೆ ಒಬ್ಬರು ಹೇಳೋದಿಲ್ಲ, ಯಾಕಂದರೆ ನನ್ನ Cancer ಇತ್ತು ವಾಸಿಯಾಗಿದೆ ಅಂದರೆ Cancer ಬಂದಿದೆ ಅಂತ ಹೇಳ್ಕೊಳ್ಳೋದಕ್ಕೂ ಅವ್ರಿಗೆ ನಾನು ಆಯ್ತಪ್ಪ ವಾಸಿಯಾಗಿದೆ, ಆರಾಮಾಗಿದ್ದೀನಿ, ಬೇಕಾದರೆ ನಾನು ಮನೆಗೆ ಬಂದು ಕಾಲ್ಗೆ ನಮಸ್ಕಾರ ಬಿದ್ದು, ಇನ್ಫ್ಯಾಕ್ಟ್ ಈಗ ಇಬ್ಬರು ಮೂರು ಜನ ಪೇಷಂಟ್ಸ್ ಇದ್ದಾರೆ, ಪ್ರತಿ ವಾರ ಬರ್ತಾರೆ, ಬಂದು ನಮಸ್ಕಾರ ಮಾಡಿ ಹೋಗ್ತಾರೆ. ಬಟ್ ಖುದ್ದಾಗಿ ಅವರು ಬೇರೆಯವರಿಗೆ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇದು ತುಂಬ ಶೋಚನೀಯಕರವಾದ ವಿಷಯ. ಯಾಕೆಂದರೆ ಈಗ ನಮ್ಮ ದೇಶ ಒಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಈ Cancer ಮಹಮ್ಮಾರಿ ರೋಗ ಟ್ರಿಲಿಯನ್ ಡಾಲರ್ ಬಿಸ್ನೆಸ್. ಅಂದರೆ ಅದು ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ದೇಶದ ಬಜೆಟ್ಗಿಂತ ಹೆಚ್ಚು ದುಡ್ಡು ಈ Cancer ರೋಗಿಗಳು ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ತನಕ Cancer ವಾಸಿಯಾಗಿದೆ ಅಂತ ಬಂದಿರೋ ಪರ್ಸೆಂಟೇಜ್ ಈ ದೊಡ್ಡ ಇಂಡಸ್ಟ್ರಿಯಿಂದ ಟೂ ಪಾಯಿಂಟ್ ಒನ್ ಪರ್ಸೆಂಟ್, ಅಂದರೆ ನೂರು ಜನಕ್ಕಾದರೆ ಟೂ ಪಾಯಿಂಟ್ ಒನ್ ಪರ್ಸೆಂಟ್ ಜನಕ್ಕೆ ವಾಸಿ. ಇದು ನಾನು ಹೇಳ್ತಾ ಇರೋ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲ, ಅವರೇ ಅವರಾಗಿ ಹೇಳ್ಕೊಳ್ತಾ ಇರೋದು. ಸೊ ಇದು ಒಂದು ದೊಡ್ಡ ಮಹಮ್ಮಾರಿ ರೋಗ ಒಂದು ಕಡೆ ಅಂತ ಈ ಚಿತ್ರಣ ಇದೆಯಲ್ಲ, ಅದು ನಿಜವಾದ ರೋಗ, ಅದು ನಿಜವಾದ ರೋಗ. ಈ ಭಯಾನಕ ಸ್ಥಿತಿಯನ್ನ ನಮ್ಮೆಲ್ಲರ ಗೂಬೆ ಮೇಲೆ ಕೂರಿಸಿದ್ದಾರೆ. ಈ ಸಿರಿಧಾನ್ಯಗಳನ್ನ ತಿನ್ನಿಸ್ಬೇಕು ನಿಮ್ಮ ಮಗುಗೆ, ಬಿಡದೆ ಈ ಐದು ಧಾನ್ಯಗಳನ್ನ ಪ್ರತಿ ದಿವಸ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ. ಅವನು ಐದು ಸತಿ ಕೇಳಿದರೆ ಐದು ಸತಿ ಊಟ ಮಾಡಿಸಿ ಅಂದರೆ ಈಗ ಊಟ ಮಾಡೋಕ್ಕಾಗಲ್ವಲ್ಲ ಡಾಕ್ಟ್ರೇ ಅಂತ ಕೇಳೋದು, ಬಾಯಿ ತೆಗೆಯೋಕ್ಕಾಗಲ್ಲ. ಆ ಗಂಜಿ ಮಾಡಿ ಆ ಟ್ಯೂಬಿಂದಾನೇ ಹಾಕಿ ಅಂತ ಮೂರು ದಿವಸ ಗಂಜಿ, ಆರ್ಕ ಗಂಜಿ, ಸಾಮೆ ಗಂಜಿ ಆ ಟ್ಯೂಬ್ ಮೂಲಕ ಹಾಕಿದ್ದಾರೆ. ಡಾಕ್ಟ್ರಿಗೆ ಫೋನ್ ಮಾಡಿ ದುಡ್ಡು ಇಲ್ಲ ನಮ್ಮ ಹತ್ರ, ಇನ್ನೊಂದು ನಾಲ್ಕೈದು ದಿವಸದಲ್ಲಿ ದುಡ್ಡು ಶೇಖರಣೆ ಮಾಡಿಕೊಂಡು ಆ ಸಾಲ ಗೀಲ ಮಾಡಿಕೊಂಡು ಬರ್ತೀವಿ ಅಂತ ಆ ಆಪರೇಷನ್ನನ್ನು ಪೋಸ್ಟ್ಪೋನ್ ಮಾಡಿಕೊಂಡು ಮೂರು ದಿವಸ ಟೈಮ್ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಮೂರು ದಿವಸ ಈ ಗಂಜಿ ಕುಡಿದ ಮೇಲೆ ನಾನು ಒಂಚೂರು ಔಷಧಿ ಕೊಟ್ಟಿದ್ದೀನಿ, ಆ ಮಗು ಬಾಯಿ ಅಲ್ಲಾಡ್ಸಕ್ಕಾಯ್ತು. ಅಲ್ಲಾಡ್ಸಕ್ಕಾಯ್ತಲ್ಲ ಅಂತ ನೋಡಮ್ಮ ಇನ್ನೊಂದು ವಾರ ಟೈಮ್ ಕೊಡಿ, ಪ್ರಯತ್ನ ಮಾಡೋಣ, ಆಮೇಲೆ ಮತ್ತೆ ಬೇಕಾದರೆ ಆಪ್ರೇಷನ್ಗೆ ಹೋಗುವಂತೆ ಅಂತ ಕೇಳಿದೆ. ಒಂದು ವಾರ ಆದಮೇಲೆ ಮಗು ಬಾಯಿ ಅಲ್ಲಾಡ್ಸಕ್ಕೆ ಶುರು ಆಯಿತು, ತಿನ್ನಕ್ಕೆ ಶುರು ಆಯಿತು. ಮೂರನೇ ವಾರಕ್ಕೆ ಮಗು ಬಾಯಿ ಪೂರ್ತಿ, ಮಗು ಅಂತ ಇದ್ದೀನಿ, ಇಪ್ಪತ್ತ್ಮೂರು ವರ್ಷ ಇನ್ನು ಮದುವೆ ಮಾಡ್ಕೋಬೇಕು ಅವನು. ಯಾಕಂದರೆ ಅವನಿಗೆ ಪ್ರತಿ ದಿವಸ ಅವರ ತಾಯಿ ಚಿಕ್ಕ ಮಕ್ಳಿಗಿಂತ ಅವನ ಬಾಯಿ ತೆಗಿಯೋಕ್ಕಾಗ್ತಾ ಇಲ್ಲ ಅಂತ ತಿನ್ಸಕ್ಕಾಗ ಮಗು ಮಗು ಅಂತ. ಸೊ ಮೂರು ವಾರಕ್ಕೆ ಅವನು ಸರಾಗವಾಗಿ ಊಟ ಮಾಡೋಕ್ಕೆ ಶುರು ಮಾಡ್ದ. ಔಷಧಿ ಕೊಟ್ಟೆ, ಮೂರು ತಿಂಗಳಾಯಿತು, ಎಲ್ಲ ಮಾಯ ಆಗೋಗಿದೆ ಪೂರ್ತಿ, ಏನೂ ಗೊಂದಲ ಇರಲಿಲ್ಲ. ತುಂಬ ಖುಷಿ ಆಗ್ಬಿಟ್ಟ ಹುಡುಗ. ಮೂರು ತಿಂಗಳು ರಜೆ ಹಾಕಿದ್ದ, ಮತ್ತೆ ವಾಪಸ್ ಹೋಗಿ ಜಾಯಿನ್ ಆಗಿದ್ದಾನೆ. ಬಿ ಪಿ ಒ ಕೆಲಸ, ಮತ್ತೆ ಆ ಪಿಜ್ಜಾ, ಆ ಪೆಪ್ಸಿ, ಆ ಬರ್ಗರು ವಾರಕ್ಕೆ ಒಂದು ಸರ್ತಿ ತಿನ್ನಕ್ಕೆ ಶುರು ಮಾಡಿದ್ದಾನೆ. ಮೂರುವರೆ ತಿಂಗಳಾದಮೇಲೆ ಈ ಕಡೆ ಮತ್ತೆ ಬೋನ್ ಎಕ್ಸ್ಟ್ರಾ ಗ್ರೋತು ಬೆಳೆಯೋಕ್ಕೆ ಶುರು ಆಯ್ತು.
ಮತ್ತೆ ಕತೆ ಶುರು. ಮತ್ತೆ Doctor ಹತ್ರ ನೋಡ್ರಿ, ಮತ್ತೆ ಆ Doctor ಹತ್ರನೇ ಹೋಗ್ತಾರೆ. ಯಾಕೆಂದ್ರೆ ಭಯ, ಮತ್ತೆ ವಾಪಸ್ ಬಂದಿದ್ದೀಯ Khader ಹತ್ರ ಹೋದ್ರೆ ಏನು ಹೇಳ್ತಾನೆ ಗೊತ್ತಿಲ್ಲ ಅವನಿಗೆ, ಏನು ಟೆಸ್ಟ್ ಮಾಡೋದಿಲ್ಲ, ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾನೆ. ನಿದ್ದೆ ಬರ್ತಾ ಇದೆಯಾ, ಕಕ್ಕ ಬರ್ತಾ ಇದೆಯಾ, ಉಚ್ಚೆ ಮಾಡ್ತಾ ಇದೆಯಾ, ಎಷ್ಟು ಸತಿ ಉಚ್ಚೆ ಮಾಡ್ತೀಯಾ, ಎಷ್ಟು ಸತಿ ಕಕ್ಕ ಮಾಡ್ತೀಯಾ, ಕಕ್ಕ ಸರಿಗ್ ಬರ್ತಾ ಇದೆಯಾ, ಟಾಯ್ಲೆಟ್ಗೆ ಅಂಟ್ಕೊಳತ್ತಾ, ನೀರು ಹಾಕಿದ್ರೆ ಅಂಟ್ಕೊಳ್ಳದೆ ಹೋಗತ್ತಾ, ಈ ಥರ ಪ್ರಶ್ನೆಗಳೆಲ್ಲ ಕೇಳ್ತಾನೆ. ಇವನಿಗೇನು ಗೊತ್ತಾಗತ್ತೆ Cancer ಇದೆಯೋ ಇಲ್ವೋ ಅಂತ ಮತ್ತೆ ಅಲ್ಲಿಗೆ ಹೋಗಿದ್ದಾರೆ. ನಾನು ಮೂರು ತಿಂಗಳಲ್ಲಿ ಅವನಿಗೆ ಮೂರುವರೆ ಲಕ್ಷ ತಗೊಂಬ, ಆಮೇಲೆ ಮತ್ತೆ ಮೂರು ಲಕ್ಷ ಆಗ್ಬೋದು ಅಂತ ಹೇಳಿದ್ದ Doctor ಹೇಳಿದ್ದನ್ನ ಏನು ಲೆಕ್ಕ ಮಾಡದೆ ವಾಸಿ ಮಾಡಿ ಕೊಟ್ಟರೆ ಮತ್ತೆ ವಾಪಸ್ ಹೋಗಿ ಈ ಬ್ರೆಡ್ಡು, ಬಿಸ್ಕೆಟ್ಟು, ಕೇಕು, ಚಾಕ್ಲೇಟು, ಲೊಟ್ಟೆ ಲಸ್ಕು, ಪಿಜ್ಜಾ, ಬರ್ಗರು, ಪೆಪ್ಸಿ, ಕೋಕು ಇವೆಲ್ಲ ಕುಡಿದು ಮತ್ತೆ ವಾಪಸ್ ರೋಗ ತರಿಸ್ಕೋತಾನೆ. ಮತ್ತೆ ನನ್ನ ಹತ್ರ ಬರ್ಬೋದು ಡೈರೆಕ್ಟಾಗಿ, ಬರಲ್ಲ. ಅಲ್ಲೋಗಿ ಮತ್ತೆ ಚೆಕ್ ಮಾಡಿಸ್ತಾರೆ, ಮತ್ತೆ Cancer ಬಂದಿದೆ ಅಂತ ಹೇಳ್ತಾರೆ. ಸೊ ಅವನು ಬಂದು ನನ್ನನ್ನು ಏನು ಜೋರಾಗಿ ಮಾತಾಡ್ತಾನೆ ಅವನು, ಇನ್ನೂ ಪೂರ್ತಿ ಬಾಯಿ ಮುಚ್ಕೊಂಡಿಲ್ಲ ಅವನು ಅಷ್ಟೊತ್ತಿಗೆ. ಏನು ಡಾಕ್ಟ್ರೇ ವಾಸಿ ಮಾಡ್ತೀನಿ, ನಾನು ವಾಸಿ ಮಾಡ್ತೀನಿ ಅಂತ ಹೇಳಲೂ ಇಲ್ಲ ಅವನಿಗೆ. ಬಂದಿದ್ದಾನೆ, ತಿನ್ನಂಗೆ ಮಾಡಿದ್ದೀನಿ, ಹೋಗಿದ್ದಾನೆ. ನಾನು I didn't even ask him, I didn't even see what problem he had. I care two hoots about the name of the disease. ನನಗೆ ಅವನಿಗೆ ಯಾವ ಕಾಯಿಲೆ ಇದೆ ಅಂತ ಗೊತ್ತಾಗಲೇಬೇಕಾಗಿಲ್ಲ. ಅಂಥ ಸಿಚುವೇಶನ್ ಬಂದು ಮತ್ತೆ ವಾಪಸ್ ಬಂದಿದೆಯಲ್ಲ ಡಾಕ್ಟ್ರೇ ಅಂತ ಹೇಳಿದ್ರು. ಆಯ್ತಪ್ಪ, ಮತ್ತೆ ಈ ಮೂರು ತಿಂಗಳಲ್ಲಿ ಏನೇನು ತಿಂದಿದ್ಯಾ ಹೇಳು ಅಂದರೆ ಇವೆಲ್ಲ ಹೇಳಕ್ಕೆ ಶುರು ಮಾಡಿದೆ. ಈಗಲೂ ಏನು ತೊಂದರೆ ಇಲ್ಲಪ್ಪ, ಮತ್ತೆ ಅದನ್ನು ನಿಲ್ಲಿಸು. ನಿಮ್ಮ ತಾಯಿ ಮತ್ತೆ ಮಗು ತಿನ್ನು ತಿನ್ನು ಅಂತ ತೊಂದರೆ ಮಾಡ್ಕೊಳ್ಳೋದು ಅಷ್ಟು ಅದ್ರ ಬುದ್ಧಿ ತಗೊಂಡು ಮತ್ತೆ ಆರ್ಕ navane ಸಾಮೆ ಗಂಜಿ ಮಾಡಿಕೊಂಡು, ಮುದ್ದೆ ಮಾಡಿಕೊಂಡು, ಇಡ್ಲಿ ಮಾಡಿಕೊಂಡು, ತಾಲಿಪಟ್ಟು ಮಾಡಿಕೊಂಡು, ಚಪಾತಿ ಮಾಡಿಕೊಂಡು ಅಂತ ಹೇಳಲ್ಲ. ಯಾಕಂದರೆ ಅದರಲ್ಲಿ ಗ್ಲೂಟೆನ್ ಅನ್ನೋ ಒಂದು ಪ್ರೋಟೀನ್ ಇಲ್ಲ ನಮ್ಮ ಸಿರಿಧಾನ್ಯಗಳಲ್ಲಿ. ಅದು ಇಲ್ಲದೆ ಇರೋದ್ರಿಂದಾನೇ ನಾವು ಚಪಾತಿ ಮಾಡ್ಕೊಳಕ್ಕಾಗೋದಿಲ್ಲ, ರೊಟ್ಟಿ ತಟ್ಕೋಬೋದು. ಆ ಭಯಾನಕವಾದ ಪದಾರ್ಥ ನಮ್ಮ ಸಿರಿಧಾನ್ಯಗಳಲ್ಲಿ ಇಲ್ಲದೆ ಇರೋದ್ರಿಂದಾನೇ ತುಂಬ ಉಪಯೋಗ ಆಗ್ತಾ ಇರುವಂಥ ಅಂಶ ಅದು. ಸೊ ಈ ಸಿರಿಧಾನ್ಯಗಳನ್ನು ಮತ್ತೆ ಆ ಯುವಕನಿಗೆ, ಈಗ ಮಗು ಅಲ್ಲ, ಅವನು ಬಂದು ನನ್ನ ಬೈದಿದ್ದಾನಲ್ಲ ಅದಕ್ಕೋಸ್ಕರ ತಿನ್ನಿಸಿ ಅನದರ್ ಸಿಕ್ಸ್ ವೀಕ್ಸಲ್ಲಿ ಮತ್ತೆ ಅದು ಕಮ್ಮಿ ಆಯಿತು.
ಈಗ ಅವನಿಗೆ ಎರಡನೇ ಸತಿ ಆದಮೇಲೆ ಬುದ್ಧಿ ಬಂದಿದೆ. ಈಗ ಅವನು ಎಷ್ಟು ಮಟ್ಟಕ್ಕೆ ಅಂದರೆ, ಅವನೇ ಈಗ ಮನೆ ತಗೊಂಡು ಬೆಂಗಳೂರಲ್ಲಿ ಎಲ್ಲ ಅಡಿಗೆ ಮಾಡಿಕೊಂಡು ಈ Siridhanya ಗಳನ್ನು ಬಿಟ್ಟು ಬೇರೆ ಇನ್ನೇನೂ ತಿನ್ನೋದಿಲ್ಲ. ಎಷ್ಟು ಮಟ್ಟಕ್ಕೆ ಅಂದರೆ ತನ್ನ ಸ್ನೇಹಿತರನ್ನ ಕರೆದು ಅಡಿಗೆ ಮಾಡಿ ಊಟ ಹಾಕಿ ತಿನ್ನು, ನಿಮ್ಗೆಲ್ಲರಿಗೂ ಒಳ್ಳೇದಾಗತ್ತೆ, ಯಾವ ಕಾಯಿಲೆ ಬರೋದಿಲ್ಲ ಅಂತ ಹೇಳೋಕ್ಕೆ ಶುರು ಮಾಡಿದ್ದಾನೆ. ಅಲ್ಲಪ್ಪ, ನೀನು ಸಾಫ್ಟ್ವೇರ್ ಇಂಜಿನಿಯರು ಅಂತ ಹೇಳ್ತೀಯಾ, ಈ ವಾಟ್ಸ್ಯಾಪು ಫೇಸ್ಬುಕ್ಕು ಇದು ಅದು ಅಂತ ಅಲ್ಲಾಡಿಸ್ತಾ ಇರ್ತೀರಲ್ಲ ನೀವೆಲ್ಲರೂ, ಒಂದು ಮಾತು ಆ ಫೇಸ್ಬುಕ್ಕಲ್ಲಿ ಹಾಕ್ಬಾರ್ದಾ ಅಂತ ಯಾರೋ ಕೇಳಿದ್ರಂತೆ. ಅದು ಹೆಂಗೆ ಹಾಕ್ತಾನೆ ನೋಡ್ರಪ್ಪ ನೀವು, ಅವನಿಗೆ ಇನ್ನೂ ಮದುವೆ ಆಗಬೇಕು ಅಲ್ವೇ? ಸೊ ಫೇಸ್ಬುಕ್ಕಲ್ಲಿ ಫೇಸ್ ಹಾಕ್ಬಿಟ್ಟು ನನಗೆ Cancer ಇತ್ತು ಅಂತ ಹೇಳ್ಕೊತಾನೆ ಅವನು ಅಂತ. ಅವನಿಗೆ ತುಂಬ ಬಲವಾದ ಕಾರಣ ಇದೆ ಹೇಳ್ಕೋಬಾರದು ಅನ್ನೋದ್ರಲ್ಲಿ. ಬಟ್ ತುಂಬ ಜನ ನನ್ನ ಹತ್ರ sixty years, seventy years, eighty years ಕ್ಯಾನ್ಸರಿಂದ ನರಳ್ತಾ ಇದ್ದವ್ರಿಗೆಲ್ಲರಿಗೂ ಉರಿ ಹತ್ತುತ್ತೆ, ಕಾಲಲ್ಲಿ ಉರಿ, ಮೇಲೆ ಉರಿ, ಕೆಳಗಡೆ ಉರಿ, ಎಲ್ಲಿ ಉರಿತಾ ಇದೆ ಅಂತ ಗೊತ್ತಿಲ್ಲದೆ ಇರೋಷ್ಟು ಉರಿ. ರೇಡಿಯೋಥೆರಪಿ, ಈ ಥೆರಪಿ, ಆ ಥೆರಪಿ ಮುಗಿಸ್ಕೊಂಡು ಒದ್ದಾಡ್ತಾ ಇರೋರು ಆರ್ಕ ಸಾಮೆ ಊಟ ಮಾಡಿದ್ರೆ ಎಷ್ಟು ಸರಾಗವಾಗಿ ಅವರು ಜೀವನ ಮಾಡ್ಬೋದು ಅನ್ನೋದು ಮೂರು ವಾರದಲ್ಲಿ ನಿಮಗೆ ಅನುಭವ ಬರುತ್ತೆ. ಈಗ ನೀವೆಲ್ಲರೂ ಡಯಾಬಿಟಿಸ್ ಇವೆಲ್ಲ, ಈಗ ಡಯಾಬಿಟಿಸ್ ನನಗಿದೆ, ನಮ್ಮ Doctor ಹೇಳಿದ್ದಾರೆ ಬೆಳಗ್ಗೆ ಹತ್ತು ಯೂನಿಟ್, ಇಪ್ಪತ್ತು ಯೂನಿಟ್ಟು, ಸಾಯಂಕಾಲ, ಅದನ್ನು ಹೇಳ್ಕೊಳ್ಳೋದಕ್ಕೆ ಈಗ ತೊಂದರೆ ಇಲ್ಲ. ಯಾಕಂದರೆ ಅದನ್ನೆಲ್ಲ ಸೊಸೈಟಿಲಿ ಅದೇನೋ ದೊಡ್ಡ ಮಹಾ ಘನತೆ ಸಾಧನೆ ಮಾಡಿದೀವಿ ಅಂತ ಹೇಳ್ಕೊಳ್ಳೋಷ್ಟು ಅದನ್ನು ಹೇಳ್ಕೊತಾ ಇದ್ದಾರೆ. ಆದರೆ Cancer ಬಗ್ಗೆ ನಮಗೆ ಇನ್ನೂ ಆ ಧೈರ್ಯ ಬಂದಿಲ್ಲ. ಯಾಕಂದರೆ ಅಲ್ಲಿಗೆ ಹೋಗಿದ್ದವರು ವಾಪಸ್ ಬಂದಿಲ್ಲ. ಸೊ ನಾನೇನು ಹೇಳಕ್ ಹೊರಟಿದ್ದೀನಿ ಅಂದರೆ, ಕಳೆದ ಹದಿನೈದು ವರ್ಷದಲ್ಲಿ ನಾವು ತುಂಬ ಓ ಪ್ರೂಫ್ ಕೊಡಿ ಅಂತಾರೆ. ಏನು ಪ್ರೂಫ್ ಕೊಡೋದು ನಾನು? ಮತ್ತೆ ಹೋಗಿ ಅವ್ರ ಹತ್ರ ಎಲ್ಲ ಇಷ್ಟು ದೊಡ್ಡ ಫೈಲ್ ಮಾಡಿಸೋದಕ್ಕೆ ಎರಡೂವರೆ ಲಕ್ಷ ಆಗತ್ತೆ. Cancer ಇಲ್ಲ ಅಂತ ಹೇಳೋದಕ್ಕೆ ಎರಡೂವರೆ ಲಕ್ಷ, Cancer ಇದೆ ಅಂತ ಹೇಳೋದಕ್ಕೆ ಮೂರು ಲಕ್ಷ. ಹೆಂಗ್ರಿ ಇದು? ಸೊ ನನಗೆ ಯಾವ ಡಾಕ್ಯುಮೆಂಟೇಶನು, ಯಾವ ಪ್ರೂಫು ಯಾರಿಗೂ ಕೊಡಬೇಕಾಗಿಲ್ಲ. ನಾನು ನಾನು ನಿಮಗೆ ಒಂದೇ ಒಂದು ತಾತ್ವಿಕವಾದ ತಾರ್ಕಿಕವಾದ ಅದ್ಭುತವಾದ ಗುಣ ನಮ್ಮ ಸಿರಿಧಾನ್ಯಗಳಲ್ಲಿ ಇದೆ. ಅದನ್ನು ಇಲ್ಲೆಲ್ಲಾದರೂ ಡಾಕ್ಟರ್ಗಳು ವಿಜ್ಞಾನಿಗಳು ಇದ್ದರೆ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲಿದವ್ರಿಗೆ ನೀವು ಡಾಕ್ಟರ್ಗಳಾಗಿದ್ದಕ್ಕೆ, ವಿಜ್ಞಾನಿಗಳಾಗಿದ್ದಕ್ಕೆ ನಿಮ್ಮ ಜವಾಬ್ದಾರಿತನ ಅಂತ ತಿಳ್ಕೊಂಡು ಎಲ್ಲರಿಗೂ ಈ ತಿಳುವಳಿಕೆಯನ್ನು ಹಂಚಿಕೊಳ್ಳಿ. ದುಡ್ಡು ಚಾರ್ಜ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ದೇವರು ಕೊಟ್ಟಿರೋ ಅದ್ಭುತವಾದ Siridhanya. ಸಿರಿಧಾನ್ಯಗಳಲ್ಲಿ ಎಂಟು ಪರ್ಸೆಂಟಿಂದ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ನಾರಿನ ಅಂಶ ದೇವರು ಸಂಕೀರ್ಣವಾಗಿ ಸಂಕ್ಲಿಷ್ಟವಾಗಿ ಇಮಡಿಸಿದ್ದಾರೆ. ಆ ಅದ್ಭುತವಾದ ರಚನೆಯಿಂದ ಈ ಮಧು ಅಂತಾರೆ ಗ್ಲೂಕೋಸನ್ನು, ಆ ಮಧುವನ್ನು ಸಿಹಿಯಾಗಿರುತ್ತೆ. ಅದು ಯಾವಾಗ ನೀವು ರಾಗಿ ಹಿಟ್ಟು ತಿನ್ನಿ, navane ಹಿಟ್ಟು ತಿನ್ನಿ, ಆರ್ಕ ಹಿಟ್ಟು ತಿನ್ನಿ, ಅಥವಾ ಗೋಧಿ ಹಿಟ್ಟೇ ತಿನ್ನಿ, ಅಥವಾ ಈ ಬಿಳಿ ಅಕ್ಕಿ ಹಿಟ್ಟು ತಿನ್ನಿ, ಯಾವುದೇ ಹಿಟ್ಟು ತಿಂದರೂ ಕೊನೆಗೆ ನೂರ ಎಂಟು ಜೀವ ರಾಸಾಯನಿಕ ಕ್ರಿಯೆಗಳ ಸರಮಾಲೆಯಲ್ಲಿ ಈ ಜೀವ, ನಮ್ಮ ಇಡೀ ದೇಹದಲ್ಲಿದ್ದ ಈ ಜೀವ ಏನು ಮಾಡುತ್ತೆ, ಆ ಚೈತನ್ಯ ಏನು ಮಾಡುತ್ತೆ, ಈ ಆಹಾರ ಪದಾರ್ಥಗಳನ್ನು ಸಣ್ಣದಾಗಿ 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 ಮಾಡ್ತಾ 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 ಕೊನೆಗೆ ಗ್ಲೂಕೋಸ್ ಅನ್ನೋ ಒಂದು ಅದ್ಭುತವಾದ ಪದಾರ್ಥವನ್ನು ಪಚನನಾಳದ ಜೀರ್ಣಕ್ರಿಯಾ ಕೊನೆಯ ಹಂತದಲ್ಲಿ ಗ್ಲೂಕೋಸನ್ನು ನಿಧಾನವಾಗಿ ರಕ್ತಕ್ಕೆ ಸಣ್ಣ ಕರಳದಿಂದ ಸೇರಿಸೋ ಪ್ರಕ್ರಿಯೆ ದ್ವಾರ ಕೊನೆಗೊಳ್ಳುತ್ತೆ. ಅಂದರೆ ನಮ್ಮ ಪಚನನಾಳದ ಕೊನೆ ಅಂಶ, ಕೊನೆ ಹಂತದ ಅಂಶ ಗ್ಲೂಕೋಸನ್ನು ರಕ್ತಕ್ಕೆ ಬಿಡುಗಡೆ ಮಾಡೋದು. ಹಾಗಾದರೆ ಅಕ್ಕಿ ಗೋಧಿ ಗ್ಲೂಕೋಸನ್ನು ಹೆಂಗೆ ಬಿಡುಗಡೆ ಮಾಡ್ತಾ ಇವೆ? ರಾಗಿ, ಜೋಳ, sajje, ಹೆಸರು ಕಾಳು, ಕಡಲೆಕಾಯಿ ಬೀಜ, ತಗಣಿ ಕಾಳು, ಮಟ್ಕಿ ಕಾಳು ಹೆಂಗೆ ಈ ಗ್ಲೂಕೋಸ್ ಅನ್ನೋ ಪದಾರ್ಥವನ್ನು ರಕ್ತಕ್ಕೆ ಬಿಡುಗಡೆ ಮಾಡ್ತವೆ? ಯಾಕೆ ಈ ಸಿರಿಧಾನ್ಯಗಳು ಅಷ್ಟು ಭಯಾನಕವಾದ ರೋಗವನ್ನು ಮೂರು ತಿಂಗಳು ವಾಸಿ ಮಾಡತಕ್ಕಂಥ ಗುಣ ಹೆಂಗೆ ದೇವರು ಇದರಲ್ಲಿ ಕೊಟ್ಟಿದ್ದಾರೆ? ಈ ಬದಲಾವಣೆ ಅಥವಾ ಈ ವಿಂಗಡವನ್ನು ನಾವು ಗಮನಿಸಿದಾಗ ಈ ಅದ್ಭುತವಾದ ಈ ಪಂಚರತ್ನಗಳು ಅಂತ ಕರಿತೀನಿ ಈ ಐದು ಧಾನ್ಯಗಳನ್ನು ನಾನು ಸಿರಿಧಾನ್ಯಗಳು ಅಂತ. ಹಿಂದೆ ಇದನ್ನು ತೃಣಧಾನ್ಯಗಳು, ಕಿರುಧಾನ್ಯಗಳು, ಚಿರುಧಾನ್ಯಗಳು ಆ ಮಿಲ್ಲಲ್ಲಿ ಬಂದಾಗ ಅವು ಸಿಗ್ತಾ ಇತ್ತು ಅಂತ ಅದಕ್ಕೆ ಮಿಲ್ಲೆಟ್ ಅಂತ ಈ ಕಳ್ಳರು ಹೆಸರಿಟ್ಟಿದ್ದಾರೆ.
ಅಂದರೆ ಅಪ್ಪಿ ತಪ್ಪಿ ನೀವು ಏನಾದರೂ ಈ ಧಾನ್ಯಗಳನ್ನು ತಿನ್ನೋಕೆ ಶುರು ಮಾಡಿದ್ರೆ ನಿಮಗೆ ರೋಗ ವಾಸಿ ಆಗ್ಬಿಡುತ್ತೆ. ಆವಾಗ ನಾವೆಲ್ಲ ಏನು ಮಾಡಬೇಕು? ನಿಮ್ಗೆ ರೋಗ ಇದ್ದರೆ ನಮ್ಮ ಹಾಸ್ಪಿಟಲ್ಸನ್ನು ನಡೆಸೋದಕ್ಕೆ ಸಾಧ್ಯ ಆಗತ್ತೆ. ಸೊ ಈ Millets ನ್ನು ಪೂರ್ತಿ ನಿರ್ನಾಮ ಮಾಡಿಕೊಳ್ಳೋದಕ್ಕೆ ಈ ದೊಡ್ಡ ದೊಡ್ಡ ಕಂಪನಿಗಳು ಹುನ್ನಾರ ಮಾಡಿ ಇದರಲ್ಲಿ ಅದಿಲ್ಲ, ಇದು ತಿಂದರೆ ಥೈರಾಯ್ಡ್ ಬರುತ್ತೆ, ಅದು ತಿಂದರೆ ಇದು ಬರುತ್ತೆ, ಇದು ತಿಂದರೆ ಅದು ಬರುತ್ತೆ ಅಂತ ಹೇಳಿ, ಇದು ನಮ್ಮ ದೇಶದ ಆಹಾರ. ನಮ್ಮ ದೇಶದಲ್ಲಿ ಇಡೀ ನೈನ್ಟೀನ್ ಹಂಡ್ರೆಡ್ ಇಸ್ವಿ ಹಿಂದೆ ಹೋದರೆ ನಮಗೆ ಈ ಅಕ್ಕಿ ಗೋಧಿ ಸಿಗ್ತಾನೆ ಇರಲಿಲ್ಲ. ಎಲ್ಲೋ ಆ ಮೂಲೆಯಲ್ಲಿ ಎಲ್ಲೋ ಇಲ್ಲಿ ಒಂದಿಷ್ಟು ಭತ್ತ, ಒಂದಿಷ್ಟು ಹಬ್ಬಕ್ಕೆ ಅಥವಾ ಸಂಭ್ರಮಗಳಿಗೆ ನೀರು ಹೆಚ್ಚಾಗಿ ಕೆರೆ, ಗುಂಡಿ ಅಥವಾ ನದಿ ಹರಿಯೋ ಜಾಗಗಳಲ್ಲಿ ಮಾತ್ರ, ಅದು ಎಷ್ಟು ಒಂದು ಐವತ್ತಡಿ ಅರವತ್ತಡಿಗೆ ಮಾತ್ರ. ಯಾಕೆಂದರೆ ನೀರು ಒದಗಿಸಬೇಕು ಈ ಅಕ್ಕಿ ಗೋಧಿಯನ್ನು ಬೆಳೆಸಬೇಕು ಅಂದರೆ. ಅದು ಎಷ್ಟು ಬೆಳೀತಾ ಇತ್ತು? ಅಲ್ಪ ಸ್ವಲ್ಪ ಬೆಳೆಸ್ತಾ ಇತ್ತು. ಬಟ್ ಸರಾಗವಾಗಿ ಅದಷ್ಟಕ್ಕದೇ ಯಾವ ಹಂಗೂ ಇಲ್ಲದೆ ಬರಡು ಭೂಮಿಯಲ್ಲಿ ಸಮೇತ ನಾಲ್ಕು ಮಳೆ ಆದರೆ ಬೆಳೀತಕ್ಕಂಥ ಅದ್ಭುತವಾದ ಧಾನ್ಯಗಳು. ನೀವು ಕಣ್ಣಿಟ್ಟು ಹಿಂಗೆ ನೋಡಿದರೆ ಸಾವಿರಾರು ಮೈಲುಗಟ್ಟಲೆ ಬೆಟ್ಟಲ ತಪ್ಪಲದಿಂದ ಕಣಿವೆಗಳಲ್ಲಿ ತುಂಬಿಕೊಂಡು ಹಸಿರುತನದಿಂದ ಬೆಳೀತಕ್ಕಂಥ ಅದ್ಭುತವಾದ ಧಾನ್ಯಗಳು ಈ ಪಂಚರತ್ನ Siridhanya ಗಳು. ಅಂದರೆ ಯಾರ ಹಂಗೂ ಬೇಕಾಗಿಲ್ಲ. ಅಂದರೆ ಮಾನವ ಕುಲಕ್ಕೆ ದೇವರು ಅಂತ ಆಹಾರ ರೆಡಿ ಮಾಡಬೇಕು ಅಂತ ಯೋಚನೆ ಮಾಡಿದರೆ ಎಲ್ಲಂದ್ರೆ ಅಲ್ಲಿ ಬೆಳೀತಾ ಇರಬೇಕು. ಒಂದು ಕಡೆ ಮೂಲೆಯಲ್ಲಿ ಬೆಳೀತಾ ಇರೋ ಪದಾರ್ಥ ನಮ್ಮ ಆಹಾರ ಆಗೋದಕ್ಕೆ ಸಾಧ್ಯ ಹೆಂಗಿದೆ ಹೇಳ್ರಿ? ನೀವು ತರ್ಕ ಬಳಸೋದಾದ್ರೆ ಎಲ್ಲೋ ಗುಂಡಿ ಕೆರೆ ಪಕ್ಕದಲ್ಲಿ ಒಂಚೂರು ಬೆಳೆಯುವಂಥ ಪದಾರ್ಥ ಇಡೀ ಮಾನವ ಕುಲಕ್ಕೆ ಆಹಾರ ಆಗೋದಕ್ಕೆ ತಾರ್ಕಿಕವಾಗಿ ಸಾಧ್ಯ ಇಲ್ಲ, ಪ್ರಕೃತಿ ಪರವಾಗಿ ಸಹಜವಾಗಿ. ಆದರೆ ಈ ಪಂಚರತ್ನ Siridhanya ಗಳು ಇಡೀ ಭೂಮಂಡಲದಲ್ಲಿ, ನಮ್ಮ ದೇಶ ಒಂದೇ ಅಲ್ಲ, ಹಿಮಾಲಯದ ಬೆಟ್ಟಲ ತಪ್ಪಲಗಳಲ್ಲಿ ಆರ್ಕ ಅತಿ ಸರಾಗವಾಗಿ ಅದಷ್ಟಕ್ಕದೇ ಬೆಳೆಯುತ್ತೆ. ಅಲ್ಲಿ ನೀರು ಕಟ್ಟೋದು ಇಲ್ಲ, ಏನೂ ಇಲ್ಲ. ಯಾವಾಗಲೂ ವಾತಾವರಣದಲ್ಲಿ ನೀರಿನ ಅಂಶ ಇರೋದ್ರಿಂದ ಅಲ್ಲಿಗೆ ಆ್ಯಕ್ಚುಲಿ ಬೇಕಾಗಿರೋದು ಸೂರ್ಯನ ಬೆಳಕು. ಸೂರ್ಯನ ಬೆಳಕು ಕಮ್ಮಿ ಅಲ್ಲಿ. ಸೊ ಸೂರ್ಯನ ಬೆಳಕು ಬಿದ್ದ ತಕ್ಷಣ ಮೊಳಕೆ ಒಡೆದು ಮೇಲೆ ಬರುವಂಥ ಅದ್ಭುತವಾದ ಧಾನ್ಯ ಈ ಆರ್ಕ. ಹೆಸರೇ ಸೂರ್ಯಂದು, ಆದಿ ಬೀಜ ಅದು. ಆದಿ ಬೀಜ ಅಂದರೆ ಈ ಸೋಕಾಲ್ಡ್ ಆಂಥ್ರಪೊಲಾಜಿಕಲ್ ಸ್ಟಡೀಸ್ ಅಂತ ಏನು ಮಾಡಿದ್ದಾರೆ, ಆದಿಮಾನವ ಬಾಯಿ ಹೊಸಡು ಶಿಲಾಜಗಳಲ್ಲಿ ಕಂಡು ಬಂದಿದ್ದು ಆರ್ಕ ಅಕ್ಕಿ. ಅಂದರೆ ಪ್ರಜ್ಞಾಪೂರ್ವಕವಾಗಿ ಮಾನವ ಆಹಾರವನ್ನು ಎರಡು ಕಾಲ ಮೇಲೆ ನಿಂತು ನಡೀತಾ ಇದ್ದಾಗ ಶುರು ಮಾಡಿದ್ದು ಈ ಅದ್ಭುತವಾದ ಆಹಾರ ಧಾನ್ಯ ಆರ್ಕ. ಅಂದರೆ ಈ ಆರ್ಕದಲ್ಲಿ, ಈ navane ದಲ್ಲಿ ಈ ಸಾಮೆಯಲ್ಲಿ, ಈ ಕೊರಲಿನಲ್ಲಿ, ಈ ಊದಲಿನಲ್ಲಿ ಅತಿ ಅದ್ಭುತವಾಗಿ ದೇವರು ಮಾಡಿರಿ ಕೊಟ್ಟಿರೋ ವಿನ್ಯಾಸ ಏನಪ್ಪ ಅಂದರೆ, ಈ ಕಾರ್ಬೋಹೈಡ್ರೇಟ್ ಅಂತ ಏನು ಹೇಳ್ತೀವಿ, ಪಿಷ್ಟ ಪದಾರ್ಥವನ್ನು ಸರಾಗವಾಗಿ ಒಂದೇ ಸಮ ದಿಢೀರಂತ ರಕ್ತಕ್ಕೆ ಬಿಡುಗಡೆ ಮಾಡದೇ ಇರಂಗೆ ನಿಧಾನವಾಗಿ ಸಮತೋಲನದಿಂದ ನಿಯಂತ್ರಣದಿಂದ ಗ್ಲೂಕೋಸನ್ನು ರಕ್ತಕ್ಕೆ ಬಿಡುಗಡೆ ಮಾಡ್ತಕ್ಕಂಥ ಒಂದು ಅದ್ಭುತವಾದ ವಿನ್ಯಾಸವನ್ನು ದೇವರು ಈ ಧಾನ್ಯಗಳಿಗೆ ಕೊಟ್ಟಿದ್ದಾರೆ. ರಾಗಿ, ಜೋಳ, sajje ದಲ್ಲಿ ಎರಡರಿಂದ ನಾಲ್ಕು ಪರ್ಸೆಂಟ್ ನಾರು ಮಾತ್ರ ಇರೋದ್ರಿಂದ ಆ ದಿಢೀರಂತ ಸೇರಿಸೋದು ಇಲ್ಲದೆ ಇದ್ದರೂ ಒಂದೂವರೆಯಿಂದ ಎರಡು ಗಂಟೆ ಕಾಲದಲ್ಲಿ ಗ್ಲೂಕೋಸನ್ನು ಪೂರ್ತಿ ತುಂಬಿಸುತ್ತೆ. ಅಕ್ಕಿ ಗೋಧಿಯಲ್ಲಿ ಈ ನಾರಿನ ಅಂಶ ಪಾಯಿಂಟ್ ಟೂ ಗ್ರಾಮ್ಸ್ ಇನ್ ಭತ್ತ ಅಕ್ಕಿ, ಆ ಬಿಳಿ ಅಕ್ಕಿ ನಾವೇನು ಎಲ್ಲರೂ ತಿಂತಾ ಇದ್ದೀವಿ, ಗೋಧಿಯಲ್ಲಿ ಒಂದು ಪಾಯಿಂಟ್ ಟೂ ಗ್ರಾಮು. ಆದರೆ ಅದನ್ನು ನಾವು ಬ್ಲೀಚ್ ಮಾಡಿಕೊಂಡು ಅಲೋಕ್ಸಾನ್ ಅಂತ ಒಂದು ಭಯಾನಕವಾದ ಬ್ಲೀಚಿಂಗ್ ಪೌಡರ್ ತಕ್ಕಂಥ ಕೆಮಿಕಲನ್ನು ಬಳಸಿ ಈ ಆಟ ಹಿಟ್ಟನ್ನು ರೆಡಿ ಮಾಡಿ ಅದನ್ನು ತಂದು ನಾವು ಈಗ ಟನ್ಗಟ್ಲೆ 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 ಬೆಳೆಸ್ತಾ ಇರೋ ಈ ಫರ್ಟಿಲೈಸರ್ ಕಂಪ್ನಿಗಳು ಈ ಗೋಧಿಯನ್ನು ಅತಿ ಅದ್ಭುತವಾದ ಆಹಾರ ಅಂತ ಮಾಧ್ಯಮಗಳಲ್ಲಿ, Doctor ಬಾಯಿಗಳಲ್ಲಿ, ಡಯಾಬಿಟಿಸ್ ಬಂದಿದೆ ಡಾಕ್ಟ್ರೆ ಚಪಾತಿ ತಿನ್ನು, ಇಷ್ಟೇ, ದಪ್ಪ ಆಗಿದೆ ಚಪಾತಿ ತಿನ್ನು, ನೋವು ಡಾಕ್ಟ್ರೆ ಚಪಾತಿ ತಿನ್ನು. ಚಪಾತಿ ತಿಂದರೆ ನಿಮ್ಗೆ ಆ ರೋಗ ದ್ವಿಗುಣೀಕೃತ ಅಲ್ಲ, ಹತ್ತು ಪಟ್ಟು ಹೆಚ್ಚಾಗಂತೆ ಅವ್ರಿಗೂ ಗೊತ್ತಿದೆ. ಯಾಕಂದರೆ ಚಪಾತಿ, ಗೋಧಿ ಹಿಟ್ಟು, ಮೈದಾ ಹಿಟ್ಟು ತಿಂದು ಎಲ್ಲರಿಗೂ ಇಲ್ಲದೆ ಇರೋ ರೋಗಗಳು ಬರ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಯಾಕಂದರೆ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಈಗ ಈ ಮಧುಮೇಹ ರೋಗ ಬಂದಿರೋ ಪೇಷಂಟ್ಸ್ ನೂರಕ್ಕೆ ಇಪ್ಪತ್ತೈದು ಜನ ಆಗಿದ್ದಾರೆ. ಅಂದರೆ ನಮ್ಮ ದೇಶದಲ್ಲಿ ಈಗ ಒನ್ ಬಿಲಿಯನ್ ಪೀಪಲ್ ಇದ್ದಾರೆ ಅಂದರೆ ಇಪ್ಪತ್ತೈದು ಕೋಟಿ ಜನ ಮಧುಮೇಹ ರೋಗಿಗಳಾಗಿದ್ದಾರೆ. ಇಪ್ಪತ್ತು ಇಪ್ಪತ್ತೈದಿಗೆ ಐವತ್ತು ಜನ ಆಗ್ತಾರೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಘೋಷಣೆ ಮಾಡುತ್ತೆ. ತುಂಬ ಖುಷಿಯಾಗಿದ್ದೀವಿ ಅಂತ ನಮ್ಮ ಔಷಧಿ ಕಂಪನಿಗಳು. ಯಾಕೆಂದರೆ ಮಧುಮೇಹ ರೋಗದ ಲಾಭ ಪ್ರತಿ ವರ್ಷ ಅದು ಎಷ್ಟು ಹೆಚ್ಚಾಗಿದೆ ಅಂದರೆ ಕಳೆದ ವರ್ಷ eight hundred and twenty seven billion dollars, ಅದರಲ್ಲಿ ಒನ್ ಬೈ ಥರ್ಡ್, ಒಂದನೇ ಮೂರನೇ ಭಾಗ ನಮ್ಮ ದೇಶದ ಪಾಲು. ಅದನ್ನು ನೀವು ರೂಪಾಯಿಗಳಿಗೆ ರೂಗಳಿಗೆ ಮಾರಾಟ ಮಾರ್ಪಾಡು ಮಾಡಿದರೆ ನಮ್ಮ ದೇಶದ ಬಡ್ಜೆಟಲ್ಲಿ ಅರ್ಧ. ನೋಡ್ರಿ, ನಾವು ಈ ಅಕ್ಕಿ ಗೋಧಿ, ಬಿಳಿ ಅಕ್ಕಿ ಗೋಧಿ ಕಳೆದ ನಲವತ್ತು ಐವತ್ತು ವರ್ಷಗಳಲ್ಲಿ ತಿಂದು ನಮ್ಮ ಇಡೀ ಭಾರತ ದೇಶದ ಬಡ್ಜೆಟಲ್ಲಿ ಅರ್ಧ ಭಾಗ ಔಷಧಿ ಕಂಪನಿಗಳಿಗೆ ರವಾನೆ ಮಾಡ್ತಾ ಇದ್ದೀವಿ.
ಅರ್ಥ ಆಗ್ತಾ ಇದೆಯಾ? ಅಂದರೆ ಈ ರೋಗಗಳಿಗೆ ಮೂಲ ಈ ಗೋಧಿ ಅಕ್ಕಿಯಲ್ಲಿದ್ದ ಈ ಭಯಾನಕವಾದ ಗುಣ. ಎಂಥ ಗುಣ? ಹದಿನೈದು ಇಪ್ಪತ್ತು ನಿಮಿಷಕ್ಕೆ ನಿಮ್ಮ ರಕ್ತಕ್ಕೆ ಗ್ಲೂಕೋಸನ್ನು ಸೇರಿಸೋದು. ಅಂದರೆ ಗ್ಲೂಕೋಸ್ ಹೆಚ್ಚಾಗಿ ನಿಮ್ಮ ರಕ್ತಕ್ಕೆ ಸೇರಿಸೋದ್ರಿಂದ, ಇಲ್ಲೇ ನೋಡ್ರಿ ತಮಾಷೆ, ಗ್ಲೂಕೋಸು ಹೆಚ್ಚಾದರೆ Cancer ಗಡ್ಡೆಗಳು ಹೆಚ್ಚಾಗ್ತವೆ, ಗ್ಲೂಕೋಸ್ ಹೆಚ್ಚಾದರೆ ಮಧುಮೇಹ ರೋಗ ಹೆಚ್ಚಾಗತ್ತೆ, ಗ್ಲೂಕೋಸ್ ಹೆಚ್ಚಾದರೆ ಟ್ರೈಗ್ಲಿಸರೈಡ್ಸ್ ರೆಡಿ ಆಗ್ತವೆ, ಗ್ಲೂಕೋಸ್ ಹೆಚ್ಚಾದರೆ ಕೊಲೆಸ್ಟ್ರಾಲ್ ರೆಡಿ ಆಗತ್ತೆ, ನಿಮ್ಮ ರಕ್ತನಾಳ ಗೋಡೆಗಳ ಧಮನಿಗಳ ಮೇಲೆ ಹೋಗಿ ಅಂಟ್ಕೊಳ್ಳೋಕೆ ಶುರು ಆಗತ್ತೆ ಕೊಳಕು. ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂದರೆ ಮೂಲೆ ಸಂಧಿಗಳಲ್ಲಿ ಹೋಗಿ ಹಚ್ಕೊಳಬಿಡುತ್ತೆ. ಏ no problem, small medium large ತಂದು ಇಟ್ಟಿದ್ವಿ, ನಿಮ್ಮ ಮೊಣಕಾಲು ತೆಗೆದ್ಬಿಟ್ಟು ಒಂದೊಂದು ಕೂಡಿಸ್ತೀವಿ ಅಂತ ಈಗ ಡಾಕ್ಟರ್ಗಳು ರೆಡಿಯಾಗಿದ್ದಾರೆ. ದೇವ್ರು ಕೊಟ್ಟಿರೋದೇ ಸರಿ ಇಲ್ಲ, ಈಗ ಇವನು ಕೂರಿಸಿರೋದು ಸರಿಯಾಗಿರುತ್ತೆ. ಅಂದರೆ ಈ ರೋಗ ನಿರ್ಮಾಣ ಮಾಡೋದಕ್ಕೆ ಅತಿ ಅದ್ಭುತವಾದ ಆಹಾರವನ್ನು.